ಅರೆ ಸಮುದ್ರ ಲಕ್ಷ ಆಯ್ತಾ?
ಹಾಂ
ಯಾಕೆ ವರ್ಷಕ್ಕೆ ಗಾಡಿ ಜೊತೆ ದನ ಕಟ್ಟಿಲ್ವಾ 20 ಜೊತೆ?
ಹ್ಞೂ ಹಾಕಿದ್ವಲ್ಲ.
ಹಾಂ
ಹ್ಞೂ ಹ್ಞೂ ನೀವು 20 ಜೊತೆ ಹಾಕಿದ್ರಲ್ವಾ?
ಹಾಂ, ನಾ ಗಾಡಿ ಜೊತೆ 20 ಜೊತೆ 2 ಜನ ಹಾಕಿದ್ವಿ.
ಹ್ಞೂ ಹೌದು ಹೌದು. ಇವರು ಹಾಕಿದ್ರು ಕಡಿ ರಘು ಪಟೇಲ್
ಹಾಂ, ರಘು ಪಟೇಲ್ ಅವ್ರು ಹಾಕಿದ್ರು, ಅವರು 30 ಜೊತೆ ಅವ್ರು ಹಾಕಿದ್ರು.
ಅವರೊಂದು 30 ಜೊತೆ ಹಾಕಿದ್ರು. ಬನ್ನಿ ಈ ಸಲ ತುಮಕೂರು ಸಿದ್ಧಗಂಗೆ.
ಹಾಂ, ಬರುತ್ತೆ. ಹಾಂ.
ನೋಡ್ರೆ ತಗೊಂಡ್ರಾ? ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
90,000 ಹೇಳಿದ್ದೀನಿ.
96? ಹ್ಞೂ ಹಸುನಾ? ಹ್ಞೂ ಚೆನ್ನಾಗಿದ್ದಾವೆ, ಒಳ್ಳೆ ಹೋರಿಕರ ಇದ್ದಂಗಿದ್ದಾವೆ, ಹೋರಿಗಳಿದ್ದಂಗಿದ್ದಾವೆ. ನೋಡ್ರೆ ನಿಮ್ಮವ್ವ, ನೋಡ್ರೆ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಇವು 85.
85.
ಹಾಂ,
ಹೋರಿ ಕರೆನಾ? ಹೋರಿನಾ?
ಓರಿ ಓರಿ
ಹೋರಿ.
ಓರಿ ಓರಿ ಓರಿ.
ಅಲ್ಲೋ ಇಲ್ಲ ಆಗಿಲ್ಲ ಅಲ್ವಾ?
ಅಲ್ಲ ಆಗಿಲ್ಲ.
ಏನು 2 ವರ್ಷ ಒಳಗಡೆ.
ಹಾಂ
ಹಾಂ, 2.5-3 ವರ್ಷಕ್ಕೆ ಅಲ್ಲಿ ಬರುತ್ತಲ್ವಾ?
ಹಾಂ
ಜಾತ್ರೆಗೆ ಹೋಗ್ತಾ ಇರ್ತೀರಾ?
ಹಾಂ
ಹ್ಞೂ ಈಗ ಬನ್ನಿ ತುಮಕೂರು ಸಿದ್ಧಗಂಗಾ ಜಾತ್ರೆಗೆ, ಶಿವರಾತ್ರಿ ಹಬ್ಬ.
ಹಾಂ, ಬರ್ತೀವಿ. ಹಾಂ, ಶಿವರಾತ್ರಿಗಾ?
ಹಾಂ, ಶಿವರಾತ್ರಿಯಿಂದ ಒಂದು 10 ದಿನ ಹಿಂದೆ. ಏನು ಬೆಲೆ ಕಟ್ಟೋರು?
ನಾವು 1.5 ಹೇಳ್ತಾ ಇದೀವಿ.
1.5, 1,50,000. ಹ್ಞೂ ಅಲ್ಲೂ 4 4 ಅಲ್ಲು. ಈ ವಾರದ ಹೈಲೈಟ್ ಇದೆ, ಈ ವಾರದ ಹೈಲೈಟ್ ಇದೆ, 1.5 ಲಕ್ಷ ಇದೆ. ಯಜಮಾನ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ?
ಹೇಳಿ ಸ್ವಾಮಿ. 20 ವರ್ಷ ಸ್ವಾಮಿ.
ಹಾಂ, ಕೊಡ್ರಿ ಕೈ. 20ರಿಂದ 25 ಕರೆಕ್ಟಾಗಿ ಹೇಳಿದೆ. ಆ ಕುರಿ ಮೇಕೆದು 10ರಿಂದ 15, ನಾಯಿ 15 ವರ್ಷ ಅಲ್ವಾ?
ಹಾಂ,
ಅಂದರೆ ಈಗ ನಮ್ಮ ಆರೋಗ್ಯ ನಾವು ಹೆಂಗ್ ನೋಡ್ಕೊಂತೀವಿ, ಅವು ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಈ ಅವು ಆರೋಗ್ಯ ಇರುತ್ತಲ್ವಾ?
ಹೌದೌದು, ಅವು ಆರೋಗ್ಯ. ಹ್ಞೂ,
ಹಂಗಾಗಿ ಯಾಕಂದ್ರೆ ಅವು ಹೇಳಲ್ವಲ್ಲ, ಅವು ಬಾಯಿ ಬಿಟ್ಟು ಹೇಳಲ್ಲ, ನಮಗೆ ಗೊತ್ತಾಗ್ಬಿಡುತ್ತಲ್ವ ನಮ್ಮ ಆರೋಗ್ಯ ಏನಾದ್ರು ಕೆಟ್ಟು ಬಿಟ್ರೆ.
ಹೌದೌದು. ಹಾಂ, ಹೌದೌದು.
ಹಂಗಾಗಿ ಅದರ ವರ್ತನೆ ಗೊತ್ತಾದಾಗ ನಾವು ನೋಡ್ಬೇಕು ಏನೋ ಆಗಿದೆ ಅಂತೇಳಿ ಅಲ್ವಾ?
ಹ್ಞೂ, ಹೌದೌದು ಹೌದೌದು.
ಒಳ್ಳೆ ಮಾಹಿತಿ ಕೊಟ್ಟರು.
ಯೂಟ್ಯೂಬಲ್ಲೆಲ್ಲ ಬರುತ್ತಲ್ಲ?
ಹಾಂ ಹೌದು, ಖಂಡಿತ ಬರುತ್ತೆ. ಇಂಡಿಯನ್ ಹಳ್ಳಿಕಾರ್ ಅಂತ ನೋಡಿ, ಇಂಡಿಯನ್ ಹಳ್ಳಿಕಾರ್.
ಹಾಂ.
ಬರ ಕಣಜ. ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಏನು ಮಾತ್ರ
ಬರ್ತೀರಾ ತುಮಕೂರಿಗೆ?
ಬರಲ್ಲ, ಎತ್ತವಲ್ಲ ದೊಡ್ಡ ನನಗೆ.
ಸಿದ್ಧಗಂಗೆ. ಸಿದ್ಧಗಂಗೆ
ನೋಡ್ದು ಹೇಳಿದ್ರು. ತುಮಕೂರು ಬರೋ ಸಿಗಂಗೆ ಬರಲ್ವಾ?
ಬರ್ತೀವಿ ಬರ್ತೀವಿ ಬರ್ತೀವಿ, ಸಿದ್ಧಗಂಗೆ ಬರ್ತೀವಿ.
ಬರ್ತೀರಾ? ಹ್ಞೂ, ಬನ್ನಿ ಬನ್ನಿ ಬನ್ನಿ.
ಯಾವಾಗ ಯಾವಾಗ ಸ್ಟಾರ್ಟ್ ಅವ?
ನೋಡ್ಬೇಕು, ಫೆಬ್ರವರಿ 16, 17 ಬರುತ್ತೆ.
ಎಷ್ಟನೇ ತಾರೀಕು?
ಹಾಂ, ಇನ್ನೂ ಡೇಟ್ ಆಗಿಲ್ಲ.
ಡೇಟ್ ಆಗಿಲ್ಲ. ಶಿವರಾತ್ರಿ ಕಂಪ್ಲೀಟ್ ಆಗುತ್ತದು.
ಹಾಂ, ಕಂಪ್ಲೀಟ್ ಆಗುತ್ತೆ ಅದು. ಮತ್ತೆ ಸುಬ್ನಳ್ಳಿ ಮತ್ತೆ ಅದು ಎಲ್ಲ ಕಂಪ್ಲೀಟ್ ಆಗುತ್ತೆ ಶಿವರಾತ್ರಿ.
ನಾವು ಹಾಕ್ತೀವಿ ಬಿಡಿ. ಹಾಂ ಹೌದು, ನಾವು ಹಾಕ್ತೀವಿ ಬಿಡಿ, ನಮ್ಮ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಹಾಕ್ತೀವಿ. ಹಾಂ, ಸುಬ್ನಳ್ಳಿ ಎಲ್ಲಿ ಬರುತ್ತೆ ಇದು? ಹೊನ್ನುಡ್ಕಿಂದ ಆಚೆನಾ? ಹಾಂ, ಪಕ್ಕನೇ ಅಲ್ವಾ?
ಹಾಂ, ಒಂದೂರಿಗೆ ಪಕ್ಕ. ಅಲ್ಲ ಸೇರ್ತೈತಣ್ಣ ಏಣ ಜಾತ್ರೆ ಸಿದ್ಧಗಂಗೆ 17 17 ಸ್ಟಾರ್ಟು.
ಹಾಂ ಹಾಂ ಹಾಂ
ಸಿದ್ಧಗಂಗೆ ಮುಗಿಸ್ಕೊಂಡು ಸುಬ್ನಳ್ಳಿ ಬರ್ತೀವಿ.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಒಳ್ಳೆ ಮಾಹಿತಿ.